ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮೆಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾಗಲೇಬೇಡ್ರಪ್ಪ. ಅಬ್ ಕಿ ಬಾರ್ 400 ಪಾರ್, ಇದು ಮೋದಿಜಿಯವರ ಈ ಸಲದ ಚುನಾವಣಾ ಮಂತ್ರ ನೋಡ್ರಿ.
पूरा देश कह रहा है अब की बार, खड़गे जी भी कह रहे हैं।
ಮತ್ತು ಈ ಮಂತ್ರನ ಮೋದಿಜಿ ಸುಮ್ಮ ಸುಮ್ಮನೆ ಜಪಿಸ್ಲಿಕತ್ತಿಲ್ರಿ. ಮತ್ತು ಇದರ ಹಿಂದೆ 10 ವರ್ಷದ ಸಾಧನೆ ಅದ, ಶ್ರಮ ಅದ, ದೇಶ ಸೇವೆ ಅದ. 2019ರ ಚುನಾವಣೆಗಿಂತ ಮೊದಲ ಯಾವ್ಯಾವ ಆಶ್ವಾಸನೆ ಕೊಟ್ಟಿದ್ರೋ ಅದೆಲ್ಲನೂ ಮೋದಿಜಿ ಪೂರೈಸ್ಯಾರ. ರಾಮ ಮಂದಿರ ಆಯಿತು, article370 ಆಯಿತು, ಮಹಿಳಾ ಬಿಲ್ ಪಾಸ್ ಆಯಿತು, CAA ಇನ್ನೇನು ಮುಗ್ದಂಗಿ ಅಂತ ತಿಳ್ಕೊರಿ. ಯೂನಿಫಾರ್ಮ್ ಸಿವಿಲ್ ಕೋಡ್ ಸಹಿತ ಪ್ರಾಯೋಗಿಕವಾಗಿ ಒಂದೆರಡು ರಾಜ್ಯಗಳದ್ರಾಗ ಬಂದ್ಬಿಟ್ಟದ. ಇನ್ನು ಅಭಿವೃದ್ಧಿ ಕೆಲಸಗಳಂತೂ ಕಣ್ಣು ಮುಂದೆ ಕಟ್ಟದಂಗದವ್ರಿ. ರಸ್ತೆಗಳು, ರೈಲುಗಳು, ವಿಮಾನ ನಿಲ್ದಾಣಗಳು, IITಗಳು, IIMಗಳು, ದವಾಖಾನಿಗಳು ಏನು ಆಗಿಲ್ಲ ಅಂತ ಕೇಳ್ರಿ ನೀವು. ಆರ್ಥಿಕತೆ ಅಂತೂ 5ನೇ ಸ್ಥಾನಕ್ಕೆ ಏರ್ ಕುಂತೀವಿ ನಾವು. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಚು ಕದಾಚನ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿಲೇನ್ರಿ? ಹಂಗ ನೋಡ್ರಪ್ಪ, ಮೋದಿಜಿ ತಮ್ಮ ಕೆಲಸ ತಾವು ಮಾಡ್ಕೊಂತ ಹೋಗ್ಯಾರ. ಫಲ ಫಲ ಈಗ ಆ ದೇವ್ರು ಕೊಡ್ಲಿಕ್ಕತ್ತಾನ, ಹೌದಲ್ಲೇನ್ರಿ? ಈ ಒಳ್ಳೆ ಕೆಲಸ ಮಾಡೋರ ಪರ ಯಾವಾಗಲೂ ದೇವ್ರು ಇದ್ದೇ ಇರ್ತಾನ. ನೋಡ್ರಿ, ಈಗ ಮೋದಿಜಿಗಿ ಜಿಗಣೆಹಳ್ಳಿಯ ಮೈಲಾರ ಲಿಂಗೇಶ್ವರ ದೇವರು ಸಹಿತ ಆಶೀರ್ವಾದ ಮಾಡಿಬಿಟ್ಟಾನ. ಕಾರ್ಣಿಕರ ಬಾಯಾಗ ಮೋದಿಜಿ ಗೆಲುವಿನ ಭವಿಷ್ಯನ ಹೇಳಿಸ್ಬಿಟ್ಟಾನ. ಮೈಲಾರ ಕಾರ್ಣಿಕರ ಬಾಯಾಗ ಬಂತು ಅಂದ್ರೆ ಅದು ಖರೆ ಆಗೇ ಆಗ್ತದನ್ನೋ ನಂಬಿಕೆ ಭಕ್ತರದ್ದು ನೋಡ್ರಿ. ಯಾಕಂದ್ರೆ ಕಾರ್ಣಿಕರ ಮಾತು ಯಾವತ್ತೂ ಸುಳ್ಳಾಗಿಲ್ಲಂತ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಜಿಗಣೆ ಹಳ್ಳಿಯಾಗಿರುವಂಥ ಮೈಲಾರ ಲಿಂಗೇಶ್ವರ ಗುಡಿಯಾಗ ಹುಣ್ಣಿಮೆ ದಿನ ಕಾರ್ಣಿಕೋತ್ಸವ ನಡೀತದ. ಈ ಸಲ ಕಾರ್ಣಿಕೋತ್ಸವದಾಗ ಕಾರ್ಣಿಕರ ಬಾಯಿಂದ ಭರ್ಜರಿ ಭವಿಷ್ಯ ಹೊರಗೆ ಬಂದ ನೋಡ್ರಿ.
ಹುಟ್ಟಿದ ಕಮಲ ಆಕಾಶ ನಟ್ಟೀತು, ಮಳೆ ಬೆಳೆ ಸಂಭವ. ಹುಟ್ಟಿದ ಕಮಲ ಆಕಾಶ ನಟ್ಟೀತು, ಮಳೆ ಬೆಳೆ ಸಂಭವ.
ಹುಟ್ಟಿದ ಕಮಲ ಆಕಾಶ ಮೆಟ್ಟಿತು, ಮಳೆ ಬೆಳೆ ಸಂಪಾಯಿತಲೆ ಅಂತ ಪರಾಕ್ ಹೇಳಿರುವುದನ್ನ ಮಂದಿ ಈ ಸಲದ ಲೋಕಸಭಾ ಚುನಾವಣೆ ಭವಿಷ್ಯ ಅಂತ ಹೇಳಲಿಕತ್ತಾರ. ಹುಟ್ಟಿದ ಕಮಲ ಅಂದ್ರ ಅದು bjp, ಆಕಾಶ ಮೆಟ್ಟೋದು ಅಂದ್ರ ಅದು ಗೆಲುವು, ಆಕಾಶ ಅಂದ್ರ ಅದಕ್ಕಿಂತ ಎತ್ತರ ಏನಿರ್ತೈತೆ ಹೇಳ್ರಿ? ಕಮಲ ಪಕ್ಷಕ್ಕೆ ಭರ್ಜರಿ ಗೆಲುವು ಅಂತ ಇದರ ಅರ್ಥ ಅಂತ ಮಂದಿ ಎಲ್ಲ ವ್ಯಾಖ್ಯಾನ ಮಾಡ್ಲಿಕತ್ತಾರ. ಈಗ ಸಿದ್ದರಾಮಣ್ಣನ ಅವಧಿದಾಗ ರಾಜ್ಯದಾಗ ಮಳಿ ಬೆಳಿ ಇಲ್ಲಾರ್ದೆ ಬರಗಾಲ ಬಂದು ಎಷ್ಟು ಹೈರಾಣಕ್ಕೆ ಬಿದ್ದೀವಿ ಎಲ್ಲರೂ. ಮೋದಿಜಿ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಾಗನು congress ಬಿದ್ದ bjp ಹೊಳ್ಳೆ ಅಧಿಕಾರಕ್ಕೆ ಬರಬಹುದಾ? ಮತ್ತು ರಾಜ್ಯದಾಗ ಮಳಿ ಬೆಳಿ ಸೊಂಪಾಗ ಆಗಬಹುದಾ? ಕಾರ್ಣಿಕರ ಪರಾಕ ನೋಡಿದ್ರ ಕೇಳಿದ್ರೆ ಇದು ದೇಶಕ್ಕಷ್ಟೇ ಅಲ್ಲ ರಾಜ್ಯಕ್ಕೂ ಸೇರ್ಸಿನೇ ಹೇಳ್ದಂಗಾಗ್ಯದಲ್ಲೇನ್ರಿ? ನೋಡೋಣಲ್ಲ ಕಾರ್ಣಿಕರ ಭವಿಷ್ಯ ಖರೆ ಆಗ್ತದೇನಂತ ಹೇಳಿ. ಇನ್ನು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು ನಮ್ಮ ಬಂಗಾರಪ್ಪನವರು. ಅವರು ಯಾವುದೇ ಪಕ್ಷದಾಗಿರ್ಲಿರಪ್ಪ, ಯಾವುದೇ ಪಕ್ಷಕ್ಕೆ ಹಾರಲಿ ಅಥವಾ ಸ್ವಂತ ಪಕ್ಷನೇ ಮಾಡಲಿ, ಹುಲಿ ಹುಲಿ ಥರ ಇದ್ದಂಗೆ ನೋಡ್ರಪ್ಪ ಅವರು. ಅವರಿಲ್ಲ ಅಂದ್ರೂ ರಾಜ್ಯದ ಮಂದಿ ಅವ್ರನ್ನ ಇವತ್ತಿಗೂ ಭಾಳ ಗೌರವದಿಂದ ಪ್ರೀತಿಯಿಂದ ನೆನಪು ಮಾಡ್ಕೋತಾರೆ ನೋಡ್ರಿ. ಆದ್ರೆ ಎಂಥ ಅಪ್ಪಗ ಎಂಥ ಮಗ ನೋಡ್ರಿ.
ಹುಟ್ಟಿಸುವಂತಹ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ
ಓ ಬಿಕ್ಲಾನಾ?
ಅವಕಾಶ ವಿದ್ಯಾರ್ಥಿಗಳೇ ಲಭಿಸುವುದರಿಂದ
ನಿಲ್ಸ, ನೀನಾ? ನಾನ್ ಕೋಳಿ ಅನ್ಕೊಂಬಿಟ್ನಲ್ಲ.
ಪರೀಕ್ಷೆ ನಡೆಸುವುದರಿಂದ ಪರೀಕ್ಷೆ ಮತ್ತು ಮೌಲ್ಯಮಾಪನ ಶಿಕ್ಷಕರನ್ನು ನಿಯೋಜಿಸಲಾಗುತ್ತದೆ. ಹಾಗಾಗಿ ಶಿಕ್ಷಕರ ಬೋಧನೆಗಾಗಲಿ ಮಕ್ಕಳ ಭವಿಷ್ಯಕ್ಕಾಗಲಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ.
ಏ ಥು! ಏಯ್ ಥು! ಮುಖ್ಯ ವಿಷಯಕ್ಕೆ ಬರಲ್ಲ.
ಅಪ್ಪ ಬಂಗಾರ ಅಂದ್ರೆ ಮಗ ಕಾಗೆ ಬಂಗಾರ ಅಂತ ಹೇಳಬಹುದೇನೋ. ಇವರು ನಮ್ಮ ರಾಜ್ಯದ ಶಿಕ್ಷಣ ಮಂತ್ರಿ ಅಲ್ರಿ. ನೆಟ್ಟಗೆ ಬರೆದು ಕೊಟ್ಟಿರೋ ಕನ್ನಡನ ಸರಿಯಾಗಿ ಓದ್ಲಿಕ್ಕೂ ಇಷ್ಟು ಕಷ್ಟ ಪಡ್ಲಿಕತ್ತಾರ madubangarappa ಅವರು. ಅವರಿಗೆ ಶಿಕ್ಷಣ ಮಂತ್ರಿ ಅಂತ ಮಾಡ್ದವ್ರಿಗೆ ಫಸ್ಟ್ ಉಗಿಬೇಕು ನೋಡ್ರಿ. ಅಲ್ರಿಯಪ್ಪ, ಮಂತ್ರಿನೇ ಆಗಬೇಕು ಅಂತ ಇವ್ರಿಗೆ ಇತ್ತಂದ್ರೆ ಬೇರೆ ಯಾವ್ದಾರೆ ಖಾತೆ ತಗೋಬಹುದಿತ್ತಲ್ಲೇನು? ಈ ಅಬಕಾರಿನೋ ತರಕಾರಿನೋ ಯಾವ್ದಾರೆ ಒಂದು ಖಾತೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಸುಮ್ಮನಿರ್ಬೇಕಾಗಿತ್ತು. ಇಂಥ ಶಿಕ್ಷಣ ಮಂತ್ರಿ ಇಟ್ಕೊಂಡ್ರೆ ರಾಜ್ಯದ ಮಕ್ಕಳ ಕತಿ ಏನು ಹೇಳ್ರಿ? ಸಾವರ್ಕರ್ ಪಾಠ ಕಿತ್ತು ಒಗದೀವಿ ಅಂತ ಸೊಕ್ಕನ್ಯಾಗ ಮಾತಾಡೋ ಮಧು ಬಂಗಾರಪ್ಪನವರು ಅಲ್ಲ, ಎದೆ ಸೆಳೆದ್ರೆ ನಾಲ್ಕು ಅಕ್ಷರ ಇಲ್ಲ ಅನ್ನೋದು ಸದನದಾಗ ಇವತ್ತು ಪತ್ರ ಓದೋ ಮುಂದೆ ನಮಗೆಲ್ಲ ತಿಳಿದು ಬಿಡ್ರಿ. ಮಧು ಬಂಗಾರಪ್ಪನವರೇ, ಹೀಗೆಲ್ಲ ಅಪಹಾಸ್ಯಕ್ಕೆ ಈಡಾಗೋದ್ರ ಬದಲಿ ರಾಜೀನಾಮೆ ಕೊಟ್ಟು ಇರೋ ಬರೋ ಸ್ವಲ್ಪ ಮರ್ಯಾದೆನ ಉಳಿಸ್ಕೊಳ್ರಿ ಅಲ್ಲ. ಇಲ್ಲಂದ್ರೆ ಯಾವುದರೇ ಒಂದು ಚಲೋ ಸ್ಕೂಲ್ನ್ಯಾಗ 1ನೇ ಕ್ಲಾಸಿಗೆ ಅಡ್ಮಿಷನ್ ತಗೊಂಡು ಅ ಆ ಇ ಈ ಇಂದ ಕನ್ನಡ ಕಲ್ಕೊಳಕ್ಕೆ ಚಾಲು ಮಾಡ್ರಿ.
ಇವತ್ತೊಂದು ಭಾರಿ ಖುಷಿ ಸುದ್ದಿ ಹೇಳ್ತೀನಿ ಕೇಳ್ರಿ. ದಿಲ್ಲಿಯ ಪರಮ ಪ್ರಾಮಾಣಿಕ ಮುಖ್ಯಮಂತ್ರಿ, ಇಡೀ ಕೈಗೆ ಸಿಗಲಾರ್ದೆ ತಪ್ಪಿಸ್ಕೊಂಡು ಓಡಾಡ್ಲಿಕತ್ತಿರೋ ಶೂರ ಧೀರ, ಕಾಫ್ ಸಿರಪ್ ಅನ್ನ ಬ್ರ್ಯಾಂಡ್ ಅಂಬಾಸಿಡರ್, ಸಿನಿಮಾ ವಿಮರ್ಶಕ ಶ್ರೀ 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 ಅರವಿಂದ್ ಕೇಜ್ರಿವಾಲ್ ಅವರಿಗೆ ನೋಬೆಲ್ ಪ್ರಶಸ್ತಿ ಅನೌನ್ಸ್ ಆಗ್ಯದ್ರಿ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಇದು ಒಂಥರ ಈ ನಮ್ಮ ಜವಾಹರ್ಲಾಲ್ ನೆಹರು ಅವರು ತಮಗೇ ತಾವೇ ಭಾರತ ರತ್ನ ಕೊಟ್ಕೊಂಡ್ರಲ್ಲ ಹಂಗ ನೋಡ್ರಿ. ಇನ್ನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ತಮ್ಮನ್ನು ತಾವೇ congress ಪ್ರೆಸಿಡೆಂಟಾಗಿ ಆಯ್ಕೆ ಮಾಡ್ಕೊಂಡ್ರಲ್ಲ, ಥೇಟ್ ಹಂಗೆ ನೋಡ್ರಪ್ಪ. ಈಗ ಅರವಿಂದ ಕೇಜ್ರಿವಾಲ್ ಅವರು ಅರವಿಂದ ಕೇಜ್ರಿವಾಲ್ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅರ್ಥ ಆಗ್ಲಾರ್ದೆ ತಲಿ 12 ಆಣಿ ಆಗ್ಲಿಕ್ಕತ್ತಿರ್ಬೇಕು ನಿಮ್ದು. ಈ ವಿಡಿಯೋ ನೋಡ್ಕೊಂಡು ಬಂದ್ಬಿಟ್ರಿ ಮೊದ್ಲು.
अरे मैं ऐसे स्कूल बनाऊंगा दिल्ली के अंदर जिसकी दुनिया याद करेगी, पूरी दुनिया याद करेगी। इन्होंने दिल्ली के स्कूल रोकने की कोशिश करी, इतने घटिया लोग हैं ये लोग। दिल्ली के स्कूल ये चाहते हैं कि गरीबों के बच्चों को जो शिक्षा इनके बच्चों को मिलती है वैसी शिक्षा नहीं मिलनी चाहिए गरीबों के बच्चों को। इन्होंने दिल्ली के अस्पताल रोकने की कोशिश करी। पिछले साल इन्होंने 3 महीने के लिए, ये तो मैं बता नहीं पाता आप लोगों को, रोज मैं जिस तरह से मेरा दिल जानता है कैसे सरकार चला रहा हूं, एक नोबेल प्राइज मिलना चाहिए मेरे को इस बार इसके लिए कि किस तरह से bjp वालों ने और दिल्ली के एलजी ने दिल्ली के लोगों को दुखी करा और किस तरह से दिल्ली वालों का बेटा करके दिल्ली के लोगों की सारी समस्याओं का समाधान केजरीवाल। इस बात के लिए नोबेल प्राइज मिलना चाहिए। पर मेरा नोबेल प्राइज तो आप लोग हो, मेरा नोबेल प्राइज आप लोग हो। कल जब मैं गोविंदपुरी में गली गली में घूम रहा था, घर घर में जा रहा था, लोग सब जगह एक ही कह रहे थे, जी भरोसा आप ही के ऊपर है, जी भरोसा आप ही के ऊपर है, आप ही ठीक कराओगे इनको। मैंने कहा मेरे ऊपर भरोसा रखना। बोले जी।
ಹಾಂ, 12 ಆಣೆ ಆಗಿದ್ದ ತಲೆಗೆ 24 ಆಣೆ ಐತೇನು ಮತ್ತೆ? ದೆಹಲಿದಾಗಿ ಯಪ್ಪ ಸಿಕ್ಕಾಪಟ್ಟೆ ಕೆಲಸ ಮಾಡ್ಯಾರಂತ. ಆದ್ರೆ ಇವ್ರಿಗೆ ಕೆಲಸ ಮಾಡ್ಲಿಕ್ಕೆ bjp ಸರ್ಕಾರ ಅಡ್ಡಗಾಲ್ ಹಾಕ್ಲಿಕ್ಕತ್ತದಂತ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಆದ್ರೆ ಇವ್ರು ಪಡ್ಲಿಕತ್ತಿರೋ ಕಷ್ಟಕ್ಕ ಮಾಡ್ಲಿಕತ್ತಿರೋ ಕೆಲ್ಸಕ್ಕ ಇವರಿಗೆ ನೋಬೆಲ್ ಪ್ರಶಸ್ತಿ ಸಿಗಬೇಕಂತ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ತಮ್ಮ ಬೆನ್ನ ತಾವೇ ತಟ್ಕೊಳ್ಳೋದು ಅಂದ್ರೆ ಹೆಂಗಂತ ಹೇಳಿ ಕೇಜ್ರಿವಾಲ್ ಸಾಹೇಬ್ರನ್ನ ನೋಡಿ ಕಲಿಬೇಕು ನೋಡ್ರಪ್ಪ. ಏನಂತೀರಿ? ಅನ್ನೋದೇನು ಬಿಡ್ರಿ, ಈ ಸಲ ಇಡೀ ಸಮನ್ಸಿಗೆ ಉತ್ತರ ಕೊಡ್ಲಾರ್ದೆ ಹೋದ್ರ ಕೇಜ್ರಿವಾಲ್ ಅವರಿಗೆ ಜೈಲು ರತ್ನ ಪ್ರಶಸ್ತಿ ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗ್ತದ. ಅವಾಗ ಕಂಗ್ರಾಟ್ಸ್ ಹೇಳೋಣಲ್ಲ. ಇನ್ನು ಈ ಕರಿಮಣಿ ಮಾಲೀಕರ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಲಿಕತ್ತದ ನೋಡ್ರಿ. ಅಂಜ್ಬ್ಯಾಡ್ರಿ, ನೀವು ಟೆನ್ಷನ್ ತಗೋಬ್ಯಾಡ್ರಿ, ನಾ ಹಾಡೋದಿಲ್ಲ ಇವತ್ತು. ನೀವು ಹಾಡ್ರಿ ಅಂತ ಕೇಳಿದ್ರು ನಾ ಹಾಡಂಗಿಲ್ಲ ಇವತ್ತು. ನಿಮ್ದೆಲ್ಲ ದೃಷ್ಟಿ ತಾಗಿ ನನ್ನ ವಾಯ್ಸೇ ಬಿದ್ದೋಗ್ಬಿಟ್ಟದ, ಮಾತಾಡ್ಲಿಕ್ಕೆ ಚಂದ ಬರಲಾಗ್ಯದ.
ಮಜಾಕ್ನಾಗ ಹೇಳಿನ್ರಿ. ಮತ್ತು ನೀವೆಲ್ಲ ನನ್ನ ಅಭಿಮಾನಿಗಳು, ನಿಮ್ಮ ದೃಷ್ಟಿ ಬಿದ್ರೆ ನನಗೆ ಚಲೋನೇ ಆಗ್ತದೆ ಬಿಡ್ರಪ್ಪ. ಹಾಂ, ಈಗ ವಿಷಯ ಏನಂತ ಹೇಳ್ತೀನಿ ಕೇಳ್ರಿ. ಈ ಕರಿಮಣಿ ಮಾಲೀಕ ರಾಹುಲ್ ಸಾಂಗ್ ಎಷ್ಟು ಫೇಮಸ್ ಆಗದ, ಎಷ್ಟು ವೈರಲ್ ಆಗ್ಲಿಕತ್ತದಂದ್ರೆ ಫಾರಿನ್ ಮಂದಿನೂ ಎಲ್ಲ ಗಿಟಾರ್ ಬಾರಿಸ್ಕೊಂತ ಇಂಗ್ಲೀಷ್ ಆಕ್ಸೆಂಟ್ನಾಗ ಹಾಡ್ಲಿಕತ್ತಾರ. ಓ ನಾಲಾ ನೀನಾಲ ಕರಿಮಣಿ ಮಾಲೀಕ ನೀನಾಲ ಅಂತ ಎಲ್ಲ ಹಾಡಂಗಾಗ್ಬಿಟ್ಟ ನೋಡ್ರಿ. ನೋಡ್ಕೊಂಡು ಬರ್ರಿ ಒಂದ್ಸಲ. ನೋಡ್ರಪ್ಪ, upendra ಅನ್ನೋ ಸಿನಿಮಾದಾಗ ಯಾವುದೋ ಒಂದು ದುಃಖದ ಸೀನಿಗೆ upendra ಅವರು ರೆಡಿ ಮಾಡಿದ ಈ ಹಾಡು 23 ವರ್ಷ ಆದ್ಮೇಲೆ ಹಿಂಗೆಲ್ಲ ಫೇಮಸ್ ಆಗ್ತದಂದ್ರೆ ಏನು ಹೇಳ್ಬೇಕ್ರಪ್ಪ ಇದಕ್ಕೆ? ನೀವು ಕಮೆಂಟ್ ಮಾಡಿ ತಿಳಿಸ್ರಲ್ಲ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡೇರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.